ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ಸಂಡಿಗೆ ಹಾಕೋದನ್ನು ಶುರು ಮಾಡಿದ್ದೀನಿ. ಬಿಸಿಲು ಶುರು ಆಯ್ತಲ್ವ, ಅದಕ್ಕೆ ಸಂಡಿಗೆ ಹಾಕೋದನ್ನು ಶುರು ಮಾಡಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಬಿಸಿಲು ಬಂದುಬಿಟ್ರೆ ಸಾಕು, ಸಂಡಿಗೆ ಹಾಕೋದೇ ಕಾಯ್ತಿರ್ತಾರೆ ಎಲ್ಲರೂ. ನಾವು ಸಂಡಿಗೆ ಅಂತೀವಿ, ನೀವು ಚಕ್ಲಿ ಅಂತೀರೋ ಏನಂತೀರೋ. ನೋಡಿ, ನಾನು 4 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ನೆನೆಸಿಟ್ಟಿದ್ದೆ. 3 ದಿನ ನೆನೆಸ್ಬೇಕು. ಇವತ್ತು ಹಾಕಿದರೆ ನಾಳೆ ಬಿಟ್ಟು ನಾಡಿದ್ದು ಬೆಳಗ್ಗೆ ಹಾಕಬೇಕು. ಆ ಥರದಲ್ಲಿ ನಾನು ನೆನೆಸಿ ಮಾಡ್ತೀನಿ. ಒಂದು ಲೋಟಕ್ಕೆ 1.5 ಲೋಟ ನೀರು ಹಾಕ್ಕೋಬೇಕು. ಅದನ್ನು ಚೆನ್ನಾಗಿ ರುಬ್ಕೋಬೇಕು. ಜಾಸ್ತಿ ಇದನ್ನೇ ಮಾಡ್ಕೋಬಾರ್ದು. ನಾವು ಇವತ್ತು ನೆನೆಸ್ಬಿಟ್ಟು ನಾಳೆ ದಿನ ನೀರು ಚೇಂಜ್ ಮಾಡಿ ಮತ್ತು ನಾಡಿದ್ದು ಅದನ್ನು ಚೆನ್ನಾಗಿ ತೊಳ್ಕೊಂಡು ಅಕ್ಕಿಯಲ್ಲಿ ಕೈ ಆಡಬಾರ್ದು. ಯಾಕಂದರೆ ಅಕ್ಕಿ ಒಡಿತಂದರೆ ಸಂಡಿಗೆ ಒಡೆದು ಹೋಗುತ್ತೆ, ಚೆನ್ನಾಗಿ ಬರಲ್ಲ. ಹಾಗಾಗಿ ಅಕ್ಕಿಲಿ ಕೈ ಆಡಬಾರ್ದು. ಅಕ್ಕಿ ನೀರು ಬಿಟ್ಟು ಬಿಟ್ಟು ಅಕ್ಕಿ ತೊಳಿಬೇಕು. ಯಾಕಂದರೆ ತೊಳಿಲಿಲ್ಲ ಅಂದರೆ ವಾಸನೆ ಬಂದುಬಿಡುತ್ತೆ. ಹಾಗಾಗಿ ತೊಳ್ಕೊಬೇಕು. ಈ ಬಿಸಿಲು ಕಾಲ ಬಂತಂದರೆ ಉತ್ತರ ಕರ್ನಾಟಕದ ಮಂದಿಗೆ ಹಬ್ಬನೇ ಹಬ್ಬ, ಸಡಗರನೇ ಸಡಗರ. ನನ್ನ ಮಗಳಿಗೆ ಮಾಡಬೇಕು, ನಿನ್ನ ಮಗಳಿಗೆ ಮಾಡಬೇಕು, ಎಷ್ಟು ಮಾಡಿದೆ ಯವ್ವ, ನೀ ಎಷ್ಟು ಮಾಡಿದೆ ಯವ್ವ ಅಂಥೇಳಿ ಎಲ್ಲರೂ ಇದನ್ನು ಮಾಡ್ತಿರ್ತಾರೆ. ನೋಡಿ, ಅದಕ್ಕೆ ನಾನು ಚೆನ್ನಾಗಿ ರುಬ್ಕೊಂಡಿದ್ದೀನಿ ಎಲ್ಲ. ಅದನ್ನು 4 ಲೋಟ ಅಕ್ಕಿನೇ ಎಲ್ಲ ರುಬ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಜೀರಿಗೆ, ಅಜವಾನ, ಆಮೇಲೆ ಇದು ಉಪ್ಪು, ಆಮೇಲೆ ಇದು ಏನಂತ ಲಾಸ್ಟಲ್ಲಿ ಹೇಳ್ತೀನಿ, ನಾನು ಈಗಲೇ ಹೇಳಲ್ಲ. ಯಾಕಂದರೆ ಸೋಡಾ ಹಾಕೋದೇನು ಬೇಡ ಇದಕ್ಕೆ, ಹಾಗೆ ಮಾಡ್ಕೊಳ್ಳೋಣ. ಇದ್ರೊಳಗೆ ಹಾಕಿ ಚೆನ್ನಾಗಿ ಕಲ್ಸ್ಕೊಂಬಿಡೋಣ. ಅದನ್ನು ರುಬ್ಬಿದ ಹಿಟ್ಟಿನಲ್ಲಿ ಎಲ್ಲ ಚೆನ್ನಾಗಿ ಹಾಕಿ ಕಲಿಸ್ಕೊಂಡು ಆಮೇಲೆ ನೀರು ಕಾಯಕ್ಕಿಟ್ಟಿರ್ತೀವಲ್ಲ, ಅದರಲ್ಲಿ ಚೆನ್ನಾಗಿ ತಿರುಗಿಸ್ಬೇಕು ಹಾಕಿ. ಯಾಕಂದರೆ ಗಂಟಾಗ್ಬಿಡುತ್ತೆ ಅದು. ಗಂಟು ಆಗದೆ ಥರ ನೋಡ್ಕೋಬೇಕು ನಾವು. ಇದು ನೀರು ಕಾದಿದೆ ಇವಾಗ, ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಸ್ಪೂನಿಂದನೇ ಕಲ್ಸೋಕ್ಕಾಗಂಗಿಲ್ಲ, ಮುದ್ದೆ ಕೋಲು ಇರುತ್ತಲ್ಲ, ಅದರಿಂದ ಕಲಿಸ್ಕೋಬೇಕು. ಮುದ್ದೆ ಕೋಲು ಇಲ್ಲ ಅಂದರೆ ಲತಡಿ ಇರುತ್ತಲ್ವ, ಅದರಿಂದನೂ ಕಲಿಸ್ಕೋಬೋದು. ನೋಡಿ, ಈಗ ಮೊದಲು ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ, ಆಮೇಲೆ ಮುದ್ದೆ ಕೋಲಿಂದ ಚೆನ್ನಾಗಿ ತಿರುಗಿಸ್ಕೋಬೇಕು ಅದನ್ನು. ಜಾಸ್ತಿ ಮಾಡಿದಾಗ ಇಬ್ಬರಿದ್ರೆ ಚೆನ್ನಾಗಿ ಸ್ವಲ್ಪ ಕಲಿಸ್ಕೊಳಕ್ಕೆ ಚೆನ್ನಾಗಿರುತ್ತೆ. ಈ ಹದಕ್ಕೆ ಬರಬೇಕದು. ಎಲ್ಲ ಇದಾದಮೇಲೂ ಹೊಗೆ ಹೊಗೆ ಬರ್ತಾ ಇರಬೇಕು, ಅಂದರೆ ಚೆನ್ನಾಗಿ ಇದಾಗುತ್ತೆ. ಸಂಡಿಗೆನೂ ತುಂಬ ಚೆನ್ನಾಗಿ ಬರ್ತದೆ ಆವಾಗ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇವಾಗ. ಮುದ್ದೆ ಮುದ್ದೆ ಥರ ಬಂದಿದೆ ಇವಾಗ. ಅದು ನೋಡಿ, ಈ ಹದಕ್ಕೆ ಬರಬೇಕದು. ಮೇಲೆ ಬಿಸಿಲಿರುತ್ತೆ, ಹೋಗಿ ಮೇಲೆ ಹಾಕಿ ಬಂದುಬಿಡ್ಬೇಕು. ಚಕ್ಲಿ ಒರಳಲ್ಲಿ ಎಲ್ಲ ಚೆನ್ನಾಗಿ ತುಂಬ್ಕೊಂಡು ಅದು ನೀಟಾಗಿ ನಿಮ್ಗೆ ಯಾವ್ಯಾವ ಡಿಸೈನ್ ಬೇಕು ಅದೆಲ್ಲ ಡಿಸೈನ್ ಹಾಕ್ಕೋಬೋದು. ನಾನು ಮಾತ್ರ ಇದೊಂದೇ ಡಿಸೈನ್ ಮಾಡಿದ್ದೀನಿ ಇವಾಗ. ನಮ್ಮ ಮನೇಲಿ ಸ್ಟೀಲ್ದಿತ್ತು ಇದು, ಕಟ್ಟಿಗೆದು ಅದು ಒತ್ತಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ಟೀಲಿಂದ ತಂದಿದ್ದೆ ನಾನು. ನೋಡಿ, ರೌಂಡ್ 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 ಆಗಿ ಈ ಥರ ಹಾಕ್ಕೊಂಡು ನೀವು ಇದನ್ನು ರೌಂಡ್ ಆದರೂ ಹಾಕ್ಕೋಬೋದು, ಉದ್ದುದ್ದಕ್ಕೆ ಬೇಕಿದ್ದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಇದು. ಉಪ್ಪು ಅದೆಲ್ಲ ಕರೆಕ್ಟ್ ಅಳತೆಗೆ ಹಾಕಿರಬೇಕು. ಜಾಸ್ತಿ ಉಪ್ಪಾದ್ರೂ ತಿನ್ನೋಕೆ ಕಷ್ಟ ಆಗುತ್ತೆ, ಕರೆಕ್ಟ್ ಒಂದು ಅಳತೆಗೆ ಹಾಕಿರಬೇಕು. ಎಲ್ಲ ಅವ್ರವ್ರ ಇದ್ರಲ್ಲಿ ಗೊತ್ತಿರುತ್ತೆ ಉಪ್ಪಿನ ಅಳತೆ ಅವ್ರ ಮನೆಯದು, ಅದ್ರ ಅಳತೆಗೆ ಹಾಕಿರಿ. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು, ಒಂದು 3 ದಿನ ಚೆನ್ನಾಗಿ ಒಣಗಿಸ್ಬೇಕು. ಇದು ಸಾಯಂಕಾಲಕ್ಕೇ ಒಣಗಿಬಿಟ್ಟಿರುತ್ತೆ, ಆದರೂ ನಾವು 3 ದಿನ ಒಣಗಿಸ್ಬೇಕು. ನೋಡಿ, ಎಲ್ಲ ಫುಲ್ ಹಾಕಿದ್ದಾಯಿತು. 1 kg ಸಂಡಿಗೆ ಹಾಕಿದ್ದೀನಿ ನಾನು.
ಇದನ್ನು ಒಂದು 3 ದಿನ ಒಣಗಿಸಿದಾದಮೇಲೆ ಕರಿಬೇಕು. ಎಷ್ಟು ಚೆನ್ನಾಗಿ ಅರಳಿ ಬರುತ್ತಂದರೆ ಅಷ್ಟು ಚೆನ್ನಾಗಿ ಅರಳಿ ಬರುತ್ತೆ ನೋಡಿ. ಈಗ ಹೆಂಗೆ ಅರಳ್ಕೊಳ್ಳುತ್ತೆ ನೋಡಿ, ಫುಲ್ಲು ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಾಗತ್ತೆ ನೋಡಿ. ಈ ಥರ ಬರಬೇಕದು. ಅದೇ ಈ ಥರ ಯಾಕೆ ಗುಳ್ಳೆ ಗುಳ್ಳೆ ಬಂದಿದೆ ಅಂದರೆ ಅದನ್ನು ನಾನು ಹಾಕಿದ್ದು ಹಪ್ಪಳ ಖಾರ. ಅದು ಸಣ್ಣ ಇದನ್ನೆಲ್ಲ ಹಾಕೋದು ಬೇಡ, ಸೋಡಾ ಎಲ್ಲ ಹಾಕೋದು ಬೇಡ, ಹಪ್ಪಳ ಖಾರ ಹಾಕೋಣ. ಅದೊಂಥರ ಗುಳ್ಳೆ ಗುಳ್ಳೆ ಬರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದು. ತುಂಬ ರುಚಿಯಾಗಿಯೂ ಬರುತ್ತೆ. ಈ ಸೋಡಾ ಹಾಕೋದೆಲ್ಲ ಬೇಡ. ಅಲ್ಲ, ಕೆಲವ್ರು ಸೋಡಾನು ಹಾಕೋದಿಲ್ಲ ಅಂತಾರೆ, ಚೂರು ಹಾಕಿದರೆ ಚೆನ್ನಾಗಿರುತ್ತೆ. ಸೋಡಾ ಬೇಡ, ಇದೊಂದು ಹಾಕಿದರೆ ಸಾಕು, ಚೆನ್ನಾಗಿ ಬರುತ್ತೆ ಅದು. ನೋಡಿ, ರೆಡಿಯಾಗಿದೆ ಸಂಡಿಗೆ ಇವಾಗ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಹಗುರಾಗಿದೆ ಅಂದರೆ ಕೈಲಿ ಹಾಗೆ ಮುಟ್ಟಿದರೆ ಮುರಿಯುತ್ತೆ. ಇದು ನೋಡಿ ಗುಳ್ಳೆ ಗುಳ್ಳೆ ಬಂದಿದೆ ಅಲ್ವಾ, ಆ ಥರ ಬರುತ್ತಾ ಇದು ಮಾಡಿದರೆ ನೋಡಿ ಎಷ್ಟು ಹಗುರಾಗಿದೆ. ಸುಮ್ಮನೆ ಮುಟ್ಟಿದರೆ ಸಾಕು, ಮುರಿದೋಗುತ್ತೆ. ನೋಡಿದ್ದಕ್ಕೆ ಧನ್ಯವಾದಗಳು.